ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಶೈಬ್ಯೆಯಿಂದ ಪ್ರಭಾವಿತಳಾಗಿ ರುಕ್ಮಿಣಿ ಕೃಷ್ಣನನ್ನೇ ಮದುವೆ ಮಾಡಿಕೊಳ್ಳೋದು, ಅವನ ಧರ್ಮದ ನಡಿಗೆಯಲ್ಲಿ ತಾನು ಕೂಡ ಅವನ ಹಿಂದೆ ಇರೋದು ಅಂತ ಎಲ್ಲ ತೀರ್ಮಾನ ಮಾಡಿಕೊಳ್ತಾಳೆ. ಜೊತೆಗೆ ಈ ಅಧರ್ಮದ ಸ್ವಯಂವರವನ್ನು ಎದುರಿಸಬೇಕು, ಅದನ್ನು ವಿರೋಧಿಸಬೇಕು ಅಂತ ಅಂದ್ಕೊಳ್ತಾಳೆ. ಬಂದು ತಂದೆ ಹತ್ರ ಕೇಳ್ಕೊಳ್ತಾಳೆ, ನನಗೆ ಈ ಮದುವೆ ಇಷ್ಟ ಇಲ್ಲ, ನೀವು ಮಾಡ್ತಾ ಇರೋದು ಸರಿಯಲ್ಲ, ಸ್ವಯಂವರಕ್ಕೆ ಕೃಷ್ಣನನ್ನು ಕರೀರಿ, ನಾನು ಅವನನ್ನು ಆರಿಸ್ಕೊಳ್ತೀನಿ, ಶಿಶುಪಾಲನನ್ನು ನಾನು ಮದುವೆ ಆಗೋದಿಲ್ಲ ಅಂಥೇಳಿ ಸ್ಪಷ್ಟವಾಗಿ ತನ್ನ ನಿಲುವನ್ನು ತಿಳಿಸ್ತಾಳೆ. ಆದರೆ ತಂದೆ ಅಸಹಾಯಕನಾಗಿರ್ತಾನೆ. ಅಣ್ಣ ಕೂಡ ಯಾವುದೇ ಒಂದು ಭರವಸೆಯನ್ನು ಕೊಡೋದೇ ಇಲ್ಲ. ಭರವಸೆ ಕೊಡೋದಕ್ಕಿಂತ ಮುಖ್ಯವಾಗಿ ಅವನಿಗೆ ಅವಳು ಕೃಷ್ಣನನ್ನು ಮದುವೆ ಆಗೋದು ಇಷ್ಟನೇ ಇರೋದಿಲ್ಲ. ಅವನ ನಡಿಗೆ ಏನಿದ್ರೂ ಮುಂದೆ ತಾನು ಚಕ್ರವರ್ತಿ ಆಗಬೇಕು ಅಂದರೆ ಈಗ ಆ ಚಕ್ರವರ್ತಿಯ ಮಾತನ್ನು ಕೇಳಬೇಕು ಅನ್ನೋದು ಅವನ ನಿಲುವಾಗಿರುತ್ತೆ. ಸರಿ, ಹೀಗೆ ದಿನ ಕಳೀತಾ ಮಾಘ ಶುದ್ಧ ಪಂಚಮಿ ದಿವಸ ಹತ್ತಿರ ಬರ್ತಾ ಹೋಗುತ್ತೆ. ಆವತ್ತಿನ ವಿಶೇಷ ಏನು ಅಂದರೆ, ಆರ್ಯಾವರ್ತದಲ್ಲೆಲ್ಲ ಅವತ್ತು ವಸಂತೋತ್ಸವವನ್ನು ಆಚರಿಸುವಂತಹ ದಿನ. ಅದೇ ದಿನ ರುಕ್ಮಿಣಿಗೆ ಸ್ವಯಂವರವನ್ನು ಗೊತ್ತುಪಡಿಸಿರ್ತಾರೆ. ಪುಷ್ಯ ಮಾಸದ ಕೊನೆಯಲ್ಲಿ ವಿದರ್ಭದ ರಾಜಧಾನಿಯಾದ ಕುಂದಿನಪುರಕ್ಕೆ ಕೆಲವರು ರಾಜರು, ರಾಜಕುಮಾರರು ಇವರು ತಮ್ಮ ತಮ್ಮ ಪರಿವಾರಗಳ ಜೊತೆಗೆ ರಥ, ಕುದುರೆ, ಆನೆಗಳ ಜೊತೆ ಬರ್ತಾರೆ. ಏಕೆಂದರೆ ಎಷ್ಟು ಹೆಚ್ಚು ರಥ, ಕುದುರೆ, ಆನೆಗಳ ಜೊತೆ ಬರ್ತಾರೋ ಅವರು ತುಂಬ ದೊಡ್ಡ ಮನುಷ್ಯರು, ಅವರ ಪ್ರಾಮುಖ್ಯತೆಯನ್ನು ಅಲ್ಲಿ ತೋರಿಸ್ಬೇಕಲ್ಲ. ಹಾಗಾಗಿ ಅವರು ಅಷ್ಟೊಂದು ಸಡಗರದಿಂದ ಎಲ್ಲರೂ ಬರ್ತಾರೆ. ಈ ಕಡೆ ನಗರದಲ್ಲಿ ಉತ್ಸವಕ್ಕೆ ಎಲ್ಲ ಸಕಲ ಸಿದ್ಧತೆಗಳು ನಡೆದಿರುತ್ತೆ. ಈ ಒಂದು ಸ್ವಯಂವರಕ್ಕೋಸ್ಕರ ಆ ಭೋಜರಾಜ ಮನೆತನದ ಭೀಷ್ಮಕ ರಾಜ ವಿಶೇಷವಾದ ವ್ಯವಸ್ಥೆ ಮಾಡಿರ್ತಾನೆ. ಬಂದ ಎಲ್ಲ ಅತಿಥಿಗಳಿಗೂ ಉತ್ಸವಕ್ಕೋಸ್ಕರ ಬರ್ತಾರಲ್ಲ ಜನ, ಹಳ್ಳಿ ಜನ, ಅವ್ರಿಗೂ ಕೂಡ ಸಮಾರಾಧನೆಗೆ ಏರ್ಪಾಟು ಮಾಡಿರ್ತಾನೆ. ರಾಜ್ಯಸಭೆಗೆ ಅಂದ್ಬಿಟ್ಟು ಒಂದು ಪ್ರತ್ಯೇಕವಾದ ಮಂಟಪ ಕಟ್ಟಿಸಿರ್ತಾರೆ. ಬಾವುಟ, ತೋರಣ, ಬಂಗಾರದ ಕಲಶ ಇವುಗಳಿಂದ ಅವನ್ನೆಲ್ಲ ಅಲಂಕಾರ ಮಾಡಿರ್ತಾರೆ. ಊರಿನ ಪ್ರತಿಯೊಂದು ಭಾಗದಲ್ಲೂ ಕೂಡ ಗೊತ್ತಾದ ಹೊತ್ತಿಗೆ ಮಂಗಳವಾದ್ಯಗಳು ಮೊಳಗಬೇಕು ಅಂತ ಹೇಳಿಬಿಟ್ಟು ಅಲ್ಲಲ್ಲಲ್ಲೇ ಓಲಗಗಳು, ಮದ್ದಳೆಗಳನ್ನು ಇಡಿಸಿರ್ತಾರೆ. ಅತಿಥಿಗಳಿಗೋಸ್ಕರ ಪ್ರತ್ಯೇಕವಾದ ಬಿಡಾರಗಳನ್ನು ಕಟ್ಟಿಸಿರ್ತಾರೆ. ಸರಿ, ಮೊದಲು ಬಂದ ಅತಿಥಿ ಚಕ್ರವರ್ತಿ ಜರಾಸಂಧ. ಅವನ ಹಿಂದೆ ಕೆಲವು ರಾಜ್ಕುಮಾರರು ಬರ್ತಾರೆ. ಈ ಭೀಷ್ಮಕ ರಾಜನ ಸ್ವಂತ ಅತಿಥಿಯಾಗಿ ಜರಾಸಂಧ ಅವನ ಅರಮನೆಯಲ್ಲೇ ಉಳ್ಕೊಳ್ತಾನೆ. ಶಿಶುಪಾಲನ ಜೊತೆಗೆ ಚೇದಿ ರಾಜ ದಾಮಘೋಷ ಬರ್ತಾನೆ. ದೇಶದಲ್ಲೆಲ್ಲ ಸೌಂದರ್ಯಕ್ಕೆ ಹೆಸರಾಗಿದ್ದಂಥ ರುಕ್ಮಿಣಿಯನ್ನು ಮದುವೆ ಮಾಡ್ಕೊಳ್ತೀನಲ್ಲ ಅನ್ನೋ ಒಂದು ಸಡಗರದಿಂದ ಶಿಶುಪಾಲ ಸಂಭ್ರಮದಿಂದ ಬರ್ತಾನೆ. ಗೌರವದ ಅತಿಥಿ ಅವನು, ಅಂದರೆ ಅವನೇ ವರ ಅಂತ ಹೇಳ್ಬಿಟ್ಟು ಎಲ್ಲರೂ ಆಗಲೇ ನಿರ್ಧಾರ ಮಾಡಿಬಿಟ್ಟಿರ್ತಾರೆ. ಹಾಗಾಗಿ ಅವನಿಗೆ ಮಧ್ಯದಲ್ಲಿದ್ದಂತಹ ಶಿಬಿರವನ್ನು ಕೊಟ್ಟಿರ್ತಾರೆ. ಸೌಭರಾಜನಾದ ಸಾಲ್ವ ಬರ್ತಾನೆ. ಅವನ ಜೊತೆಗೆ ಕರುಷದ ದಂತವಕ್ರ, ಅವಂತಿಯ ವಿಂದ, ಅರವಿಂದರು, ಜರಾಸಂಧನ ಇತರ ಆಶ್ರಿತರು, ಹೀಗೆ ಅನೇಕ ಜನ ರಾಜಕುಮಾರರು ಬರ್ತಾರೆ. ಅವರೆಲ್ಲರಿಗೂ ಉಚಿತವಾದ ಬಿಡಾರಗಳನ್ನು ಏರ್ಪಾಟು ಮಾಡಿರ್ತಾರೆ. ಪ್ರತಿಯೊಬ್ಬ ಅತಿಥಿನೂ ಕೂಡ ಸ್ವಲ್ಪ ಸ್ವಲ್ಪ ಪರಿವಾರದ ಜೊತೆಗೆ ಬಂದಿರ್ತಾರೆ. ಯಾಕೆ ಅಂದರೆ ಏನು ಘರ್ಷಣೆ ನಡೆಯೋದಿಲ್ಲ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಏಕೆಂದರೆ ಸಾಧಾರಣವಾಗಿ ಸ್ವಯಂವರಗಳಲ್ಲಿ ಏನಾಗುತ್ತೆ, ವಧು ಯಾರನ್ನಾದರೂ ಆರಿಸಿದ್ರೆ ಅದು ಬೇರೆಯವ್ರಿಗೆ ಇಷ್ಟ ಆಗದೇ ಇದ್ದರೆ ಆ ಬೇರೆ ರಾಜರು ಅಥವಾ ರಾಜಕುಮಾರರು ಆ ವರನ ಜೊತೆಗೆ ಯುದ್ಧ ಮಾಡಿ ಅವರು ಗೆದ್ದರೆ ಅವರು ಹುಡುಗಿನ ಮದುವೆ ಮಾಡ್ಕೋಬೇಕಾಗಿರುತ್ತೆ. ಇದು ಸ್ವಯಂವರದ ಒಂದು ಅಲಿಖಿತ ನಿಯಮ. ಆದರೆ ಇಲ್ಲೇನಾಗಿರುತ್ತೆ, ಜರಾಸಂಧನ ಅಪ್ಪಣೆ ಹಾಗೆ ರುಕ್ಮಿಣಿ ಶಿಶುಪಾಲನನ್ನೇ ಮದುವೆ ಆಗಬೇಕು, ಅದನ್ನು ವಿರೋಧಿಸೋರೇ ಇಲ್ಲ, ಅವಿರೋಧವಾಗಿ ಅವನೇ ವರ ಅಂತ ತೀರ್ಮಾನ ಆಗಿರುತ್ತೆ. ಹಾಗಾಗಿ ಯುದ್ಧದ ಪ್ರಸಂಗ ಅಲ್ಲಿ ಬರಲ್ಲ ಅಂತ ಹೇಳಿಬಿಟ್ಟು ಬಹಳಷ್ಟು ಜನ ರಾಜರು ರಾಜಕುಮಾರರು ತುಂಬ ಕಡಿಮೆ ಪರಿವಾರ ಜೊತೆಗೆ ಅವರುಗಳು ಅಲ್ಲಿಗೆ ಬಂದಿರ್ತಾರೆ. ಈಗ ಇಲ್ಲಿ ಭೀಷ್ಮಕ ರಾಜ ಅತಿಥೇಯ ಆಗಿರ್ತಾನೆ. ವಾಸ್ತವ ಏನು ಅಂದರೆ ಅವನ ಮಗ ರುಕ್ಮಿಣಿ ಅತಿಥೇಯನಾಗಿರ್ತಾನೆ. ಬಹಳ ಕಷ್ಟಪಟ್ಟು ಈ ಸ್ವಯಂವರವನ್ನು ಏರ್ಪಾಟು ಮಾಡಿರ್ತಾನೆ. ಏಕೆಂದರೆ ಮುಂದೆ ತಾನು ಚಕ್ರವರ್ತಿ ಆಗಬೇಕು ಅಂತ ಅಂದ್ಕೊಂಡಿರೋ ಅವನ ಆಸೆಗೆ ಇದು ತಳಹದಿ. ಆದರೆ ಅವನಿಗೆ ಇದ್ದಿದ್ದ ಒಂದೇ ತೊಂದರೆ ಅಂದರೆ ಅವನ ತಂಗಿದು, ಅವಳೊಬ್ಬಳು ಹಠಮಾರಿ, ಅವನ ಪ್ರಕಾರ ಅವಳು ಬಹಳ ಅವಿವೇಕಿ, ತನ್ನ ತಂಗಿದು ತುಂಬ ಕಿರುಕುಳ ಅಂತ ಇವನಿಗನ್ನಿಸ್ತಿರುತ್ತೆ. ಅನಾವಶ್ಯಕವಾಗಿ ಏನೋ ಧರ್ಮಪರಾಯಣರ ಹಾಗೆ ಮಾತಾಡ್ತಾಳೆ. ಪ್ರಪಂಚ ಹುಟ್ಟಿದಾಗಿಂದ ಈ ರಾಜ್ಕುಮಾರಿಯರು ಅಂತ ಹುಟ್ಟಿರ್ತಾರಲ್ಲ ಹೆಣ್ಮಕ್ಳು, ಅವ್ರದ್ದು ಏನು ಜವಾಬ್ದಾರಿ ಅಂದರೆ ರಾಜವಂಶಗಳ ಸಂಬಂಧ ಬೆಳೆಸಲಿಕ್ಕೆ, ಮೈತ್ರಿಯನ್ನು ಕುದುರಿಸಲಿಕ್ಕೆ ಅವರು ಇರ್ತಕ್ಕಂಥ ಸಾಧನ ಸಾಮಗ್ರಿಗಳು ಅಷ್ಟೇ. ಅವರನ್ನು ಬೆಳೆಸಿದ ರೀತಿಯಲ್ಲೇ ಅವರಲ್ಲಿ ಯಾರಿಗೂ ಸ್ವಯಂವರದಲ್ಲಿ ವರಿಸೋ ಶಕ್ತಿನೂ ಅವ್ರಿಗೆ ಇರೋದಿಲ್ಲ, ಬಯಕೆನೂ ಇರೋದಿಲ್ಲ. ಎರಡರಲ್ಲಿ ಯಾವುದಿದ್ರೂ ಕೂಡ ಅವರು ನಿಸ್ಸಹಾಯಕರು. ಏಕೆಂದರೆ ತಂದೆ ತಾಯಿ ಹೇಳಿದ ಹಾಗೇ ಅವರು ಕೇಳಲೇಬೇಕು. ಇದೇ ಒಂದು ನಿಯಮ ನಡ್ಕೊಂಡು ಬಂದಿರುತ್ತೆ. ಆದರೆ ಇಲ್ಲಿ ಈ ಅರಮನೆಯಲ್ಲಿ ರುಕ್ಮಿಗೆ ಇದೇ ದೊಡ್ಡ ಸಮಸ್ಯೆ. ಏಕೆಂದರೆ ಚಿಕ್ಕಂದಿನಿಂದ ಅವಳನ್ನು ಯಾರೂ ತಡೆದವರು ಇಲ್ಲ. ಹಾಗಾಗಿ ಅವಳು ತನಗೆ ಹೇಗೆ ಬೇಕೋ ಹಾಗೆ ಬೆಳ್ಕೊಂಡಿರ್ತಾಳೆ. ಯುವರಾಜ ಶಿಶುಪಾಲನನ್ನು ಮದುವೆ ಆಗೋಕ್ಕೆ ಒಪ್ಪದೆ ಅವಳು ಪ್ರತಿಭಟಿಸ್ತಾ ಇರ್ತಾಳೆ. ಆಮೇಲೆ ಒಂದು ದಿವಸ ಅರಮನೆಯಲ್ಲಿ ಒಂದು ಕೊಠಡಿಲಿ ಸೇರಿಕೊಂಡು ಬಾಗಿಲು ಹಾಕ್ಕೊಂಡ್ಬಿಡ್ತಾಳೆ, ಊಟನೂ ಮಾಡೋದಿಲ್ಲ. ಆಮೇಲೆ ಒಂದಷ್ಟು ದಿವಸ ರಾಜಮರ್ಯಾದೆಯನ್ನು ಬಿಟ್ಟು ಊರಲ್ಲೆಲ್ಲ ಓಡಾಡಿ ಇವನು ಮಾಡ್ತಾ ಇದ್ದ ಏರ್ಪಾಟುಗಳನ್ನೆಲ್ಲ ತಲೆಕೆಳಗೆ ಮಾಡ್ತಿರ್ತಾಳೆ. ಜೊತೆಗೆ ಇವನನ್ನು ಅವಮಾನ ಮಾಡೋಕ್ಕೆ, ಗೇಲಿ ಮಾಡೋಕ್ಕೆ ಯಾವ ಸಂದರ್ಭ ಬಂದರೂ ಬಿಡದೆ ಅಣ್ಣ ಜೊತೆಗೆ ಮುಂದೆ ಆಗ್ತಕ್ಕಂಥ ರಾಜ ಅನ್ನೋದನ್ನು ಅವಳು ಲೆಕ್ಕಕ್ಕೆ ತಂದುಕೊಳ್ಳದೆ ಅವನನ್ನು ಸದಾ ರೇಗಿಸ್ತಿರ್ತಾಳೆ, ಗೇಲಿ ಮಾಡ್ತಿರ್ತಾಳೆ, ಬೈತಾ ಇರ್ತಾಳೆ. ಆದರೆ ಈ ಸ್ವಯಂವರದ ದಿನ ಹತ್ತಿರ ಬರ್ತಾ ಬರ್ತಾ ಅವಳ ಪ್ರತಿಭಟನೆ ತಗ್ತಾ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಅವಳು ಈ ವರನನ್ನು ಪೂರ್ತಿ ಒಪ್ಪಿರೋದಿಲ್ಲ, ಆದರೂ ಕೂಡ ಅವಳ ಪ್ರತಿಭಟನೆ ಸ್ವಲ್ಪ ಕಡಿಮೆ ಆಗಿರುತ್ತೆ. ಈ ಹೆಣ್ಮಕ್ಳೆಲ್ಲರೂ ಹೀಗೇನೆ, ಯಾರನ್ನು ತೋರಿಸಿದ್ರೆ ಅವ್ರ ಮದುವೆ ಆಗೇ ಆಗ್ತಾರೆ ಅಂತ ರುಕ್ಮಿ ಅಂದ್ಕೊಳ್ತಾನೆ. ಜೊತೆಗೆ ಈ ಮಧುರೆಯ ಯಾದವರು ಏನಾದರೂ ತೊಂದರೆ ಕೊಡಬಹುದಾ ಅಂತ ಅವನಿಗೆ ಒಂದು ಸತಿ ಅನಿಸುತ್ತೆ. ಆದರೆ ಈಗ ಅಂಥ ಸಂಭವನೇ ಇಲ್ಲ ಅಂತ ಅವನಿಗೆ ಗೊತ್ತಾಗೋಗುತ್ತೆ. ಏನು ಸದ್ದು ಗದ್ದಲ ಇಲ್ಲದೆ ಸ್ವಯಂವರ ನಡೆದು ಹೋಗುತ್ತೆ ಅಂತ ಅವನು ನಿರೀಕ್ಷೆ ಮಾಡ್ತಾ ಇರ್ತಾನೆ. ಯಾಕೆ ಅಂದರೆ ಆ ಕಡೆ ಮಧುರೆಯಲ್ಲಿ ಉಗ್ರಸೇನ ಮಹಾರಾಜ ವಸುದೇವನ ತಮ್ಮನ ಮಗ ಒಬ್ಬನನ್ನು ಯುವರಾಜನನ್ನಾಗಿ ಮಾಡಬೇಕು ಅಂತ ನಿರ್ಧಾರ ಮಾಡಿರ್ತಾನೆ. ಅಂದರೆ ಆ ಬೃಹದನಿಗೆ ಯುವರಾಜನ ಪಟ್ಟ ಕಟ್ಟಬೇಕು ಅಂತ ಅವರು ಅಂದ್ಕೊಂಡಿರೋ ಸುದ್ದಿ ಇಲ್ಲಿಗೂ ಕೂಡ ಬಂದಿರುತ್ತೆ. ಆದರೆ ಅವರಿಗೆ ನಾವೇನು ಆಹ್ವಾನ ಕೊಟ್ಟಿಲ್ಲ, ಹಾಗಾಗಿ ಅಲ್ಲಿಯವ್ರು ಯಾರೂ ಬರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ರುಕ್ಮಿ ನಿರಾಳವಾಗಿರ್ತಾನೆ. ಈ ವಿಚಾರ ಅವನಿಗೆ ಗೂಢಚಾರರಿಂದ ಗೊತ್ತಾಗಿರುತ್ತೆ. ಈಗೇನಾಗಿದೆ, ಇತ್ತೀಚೆಗಿನ ಸುದ್ದಿ ಹಾಗೆ ಆ ಬೃಹದ ನನಗೆ ಈ ಯುವರಾಜ ಪಟ್ಟ ಬೇಡ ಅಂದಿರ್ತಾನೆ. ಹಾಗಾಗಿ ರಾಜ್ಯಾಭಿಷೇಕ ಕೂಡ ನಿಂತು ಹೋಗಿರುತ್ತೆ ಅನ್ನೋ ಸುದ್ದಿನೂ ಬಂದಿರುತ್ತೆ. ಸರಿ, ಸ್ವಯಂವರದ ದಿವಸವೇ ಈ ಮಧುರೆಯ ವಿಲಾಸಿ ಯಾದವರು ಒಂದು ರಥದ ಪಂದ್ಯವನ್ನು ನಡೆಸಿ ವಸಂತೋತ್ಸವವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿಕೊಂಡಿರ್ತಾರೆ. ಇವನಿಗೆ ಪರಮಶತ್ರು ಆಗಿರೋಂತಹ ಕೃಷ್ಣ ಆ ರಥೋತ್ಸವವನ್ನು ಅಥವಾ ರಥಪಂದ್ಯವನ್ನು ನಡೆಸೋ ಕೆಲಸದಲ್ಲಿ ಮುಳುಗಿ ಹೋಗಿದ್ದಾನೆ ಅನ್ನೋ ವಿಚಾರ ಕೂಡ ರುಕ್ಮಿಗೆ ಅವನ ಗೂಢಚಾರರಿಂದ ಗೊತ್ತಾಗಿರುತ್ತೆ. ಈ ಸಮಯಕ್ಕೆ ಸರಿಯಾಗಿ ಯಾರೋ ಒಬ್ಬ ರಾಜ ತುಂಬ ಸೈನ್ಯದ ಸಮೇತ ಸ್ವಯಂವರಕ್ಕೋಸ್ಕರ ಕುಂದಿನಿಪುರದ ಕಡೆಗೆ ಬರ್ತಾ ಇದ್ದಾನೆ ಅನ್ನೋ ಒಂದು ಸುದ್ದಿ ಮಾಘ ಶುದ್ಧ ಪಾಡ್ಯದ ದಿವಸ ಬರುತ್ತೆ. ಇವ್ರಿಗೆ ಏನಿದು, ಯಾರು ಬರ್ತಾ ಇರಬಹುದು ಅಂತ ಯಾರಿಗೂ ಗೊತ್ತಾಗಲ್ಲ. ಬಂದಿದ್ದ ಅತಿಥಿಗಳೆಲ್ಲರೂ ಏ ಇರಲಿಕ್ಕಿಲ್ಲ, ಯಾರೋ ಸುಳ್ಳು ಸುದ್ದಿ ಹಂಸಿದ್ದಾರೆ ಅಂತ ಅಂದ್ಕೊಳ್ತಾರೆ. ಏಕೆಂದರೆ ಇವರು ಯಾರ್ಯಾರನ್ನ ಕರೆದಿರ್ತಾರೋ ಅವರೆಲ್ಲರೂ ಬಂದುಬಿಟ್ಟಿರ್ತಾರೆ. ಆಗಲೇ ಬಾರದೇ ಇದ್ದವರು ಉಡುಗೊರೆಗಳನ್ನು ಕೊಡಿಸಿರ್ತಾರೆ. ಬಲಿಷ್ಠ ರಾಜರು ಅಂತಂದರೆ ಹಸ್ತಿನಾಪುರದ ಧೃತರಾಷ್ಟ್ರ ಮತ್ತು ಪಾಂಚಾಲದ ದ್ರುಪದ ಅವರಿಬ್ಬರು ನಮಗೆ ಬರೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಬಿಟ್ಟು ವಧುವಿಗೆ ಅಂದ್ಬಿಟ್ಟು ಉಡುಗೊರೆಗಳನ್ನು ಕೊಡಿಸಿರ್ತಾರೆ. ಹಾಗಾಗಿ ಯಾವುದೇ ಒಂದು ಆಹ್ವಾನ ಇಲ್ಲದೆ ಸ್ವಯಂವರಕ್ಕೆ ಬಂದು ಈ ಜರಾಸಂಧನ ವಿರುದ್ಧ ನಿಲ್ಲುವಂಥ ಶಕ್ತಿ ಯಾರಿಗಿದೆ? ಯಾರಿಗೂ ಇಲ್ವಲ್ಲ, ಇನ್ಯಾವ ರಾಜ ಇಲ್ಲಿಗೆ ಬರ್ತಿರ್ಬೋದು ಅಂತ ಎಲ್ಲರೂ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಅದೇ ದಿನ ಏನಾಗುತ್ತೆ, ಈ ಕಡೆ ಆಚಾರ್ಯ ಶ್ವೇತಕೇತು ಇರ್ತಾನಲ್ಲ, ಅವನು ಅದೇ ಕುಂದಿನಪುರದಲ್ಲಿ ಒಂದು ಆಶ್ರಮವನ್ನು ತೆಕ್ಕೊಂಡು ಭೋಜನ ಒಂದು ಆಸ್ಥಾನದಲ್ಲಿದ್ದಂತಹ ಅನೇಕ ಜನ ತರುಣರಿಗೆ ಮತ್ತು ಊರಲ್ಲಿದ್ದ ಎಷ್ಟೊಂದು ಜನ ಯುವಕರಿಗೆ ಅವನು ಅಲ್ಲಿ ವೇದಾಧ್ಯಯನ ಅಥವಾ ಶಸ್ತ್ರವಿದ್ಯಾಭ್ಯಾಸ ಎಲ್ಲವನ್ನು ಮಾಡಿಸ್ತಾ ಇರ್ತಾನೆ. ಇವನು ಬೆಳಗ್ಗೆನೇ ಹೇಳ್ತಾನೆ, ಎದ್ದು ಅರುಣೋದಯಕ್ಕೆ ಮುಂಚೆ ಎದ್ದು ನದಿಯಲ್ಲಿ ಸ್ನಾನ ಮಾಡಿ ನಿತ್ಯ ಕರ್ಮಗಳಾದ ಸಂಧ್ಯಾ ವಂದನೆ, ಉದಯ ಸೂರ್ಯನಿಗೆ ಅರ್ಘ್ಯ ಕೊಡೋದು ಇವೆಲ್ಲ ಮುಗಿಸ್ಕೊಂಡು ಊರಿನ ಅಂಚಿನಲ್ಲಿದ್ದ ತನ್ನ ಆಶ್ರಮದ ಹತ್ರಕ್ಕೆ ಹೋಗ್ತಾನೆ. ಈ ರುಕ್ಮಿಣಿಯ ಅಜ್ಜ ಕೈಶಿಕ ಮತ್ತು ಅಪ್ಪ ಭೀಷ್ಮಕ ಇವರಿಬ್ಬರು ಈ ಶ್ವೇತಕೇತುವಿನ ಬಗ್ಗೆ ಬಹಳ ಉದಾರವಾದ ಮನಸ್ಸನ್ನು ಹೊಂದಿರ್ತಾರೆ. ಯಾಕೆ ಅಂತಂದರೆ ಇವನು ಅಲ್ಲಿಯ ಯುವ ಜನರಿಗೆ ಬೇಕಾದಂತಹ ವೇದಾಧ್ಯಯನ, ಶಸ್ತ್ರಾಭ್ಯಾಸ ಎಲ್ಲವನ್ನೂ ಮಾಡಿಸ್ತಾ ಇರ್ತಾನೆ. ಹಾಗೆ ಅಲ್ಲಿರೋ ಬ್ರಾಹ್ಮಣರು ಕೂಡ ಮತ್ತು ಇತರ ಆಚಾರ್ಯರು ಜೊತೆಗೆ ಸರ್ದಾರರು ಎಲ್ಲರೂ ಕೂಡ ಶ್ವೇತಕೇತುವನ್ನು ವಿಶೇಷವಾಗಿ ಗೌರವ ಮಾಡ್ತಾ ಇರ್ತಾರೆ. ಇವನು ಸಾಂದೀಪನಿಗಳ ಪ್ರಿಯ ಶಿಷ್ಯ. ಹಾಗಾಗಿ ಇವನ ಒಂದು ಕೆಲಸ ಎಲ್ಲ ತುಂಬ ಅಚ್ಚುಕಟ್ಟಾಗಿರುತ್ತೆ. ಇವನು ತರುಣನೂ ಆಗಿರ್ತಾನೆ, ನೋಡಲಿಕ್ಕೂ ಮೋಹಕತೆ ಪರಿಪೂರ್ಣವಾಗಿರ್ತಾನೆ, ಆಕರ್ಷಕವಾದ ವ್ಯಕ್ತಿತ್ವ ಹೊಂದಿರ್ತಾನೆ. ಅವನ ಕಡೆ ಜನರು ಸಾಧಾರಣವಾಗಿಯೇ ಆಕರ್ಷಿತರಾಗ್ತಾ ಇರ್ತಾರೆ. ಸರಿ, ಇವನು ಬರ್ತಾನೆ, ವೇದಶಾಲೆಗೆ ಬರ್ತಾನೆ. ಬಂದಾಗ ಶಿಷ್ಯರೆಲ್ಲ ಇವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಇವನು ತನ್ನ ಸ್ಥಾನದಲ್ಲಿ ಕೂತ್ಕೊಂಡು ಹೋಮ ಮಾಡ್ತಾನೆ, ವೈಶ್ವದೇವವನ್ನು ಮಾಡ್ತಾನೆ. ತನ್ನ ಶಿಷ್ಯರ ಜೊತೆ ಕೂತ್ಕೊಂಡು ಅಗ್ನಿದೇವತೆಯನ್ನು ಕೂಡ ಪ್ರಾರ್ಥನೆ ಮಾಡ್ತಾನೆ. ಅನೇಕ ವೇದ ಮಂತ್ರಗಳನ್ನು ಹೇಳ್ತಾನೆ. ಎಲ್ಲ ಮುಕ್ತಾಯ ಆಗತ್ತೆ. ಆಮೇಲೆ ತನ್ನ ಕೈ ಎತ್ತಿ ಶಿಷ್ಯರಿಗೆ ಹೇಳ್ತಾನೆ, ನೋಡಿ ಮಕ್ಕಳೇ, ನಿಮಗೆ ಒಂದು ಮಾತು ಹೇಳಬೇಕಾಗಿದೆ. ನಾನು ಒಂದು ವರ್ಷದ ಕೆಳಗಡೆ ಇಲ್ಲಿಗೆ ಬಂದೆ. ಇಲ್ಲಿಯ ರಾಜ ನನಗೆ ಉದಾರವಾದ ಆತಿಥ್ಯವನ್ನು ಕೊಟ್ಟ. ನೀವು ಕೂಡ ನಿಮ್ಮ ಪ್ರೀತಿ, ಆದರ, ಸೇವೆ ಎಲ್ಲವನ್ನೂ ಕೊಟ್ರಿ. ಕೆಲವರು ವೇದಗಳಲ್ಲಿ ಪಾರಂಗತರಾಗಿದ್ದೀರಾ, ಇನ್ನು ಕೆಲವರು ಶಸ್ತ್ರವಿದ್ಯೆಯಲ್ಲಿ ನಿಪುಣರು ಕೂಡ ಆಗಿದ್ದೀರಾ. ನಾನು ನನಗೆ ತಿಳಿದಷ್ಟು ಮಟ್ಟಿಗೆ ಎಲ್ಲ ವಿದ್ಯೆಯನ್ನು ನಿಮಗೆ ಧಾರೆ ಎರೆದಿದ್ದೀನಿ. ಆದರೆ ಈಗ ನಾವು ಬೇರೆ ಆಗೋ ಕಾಲ ಬಂತು ಅಂತ ಹೇಳ್ತಾನೆ. ಶಿಷ್ಯರಿಗೆಲ್ಲ ಆಶ್ಚರ್ಯ ಆಗಿಬಿಡುತ್ತೆ. ಅವ್ರು ತಲೆ ಎತ್ತಿ ನೋಡ್ತಾರೆ, ಏನಿದು, ನಮ್ಮ ಗುರುವಾದ ಆಚಾರ್ಯ ಶ್ವೇತಕೇತು ಯಾಕೆ ಈ ಥರ ಮಾತಾಡ್ತಾ ಇದ್ದಾನೆ ಅಂಥೇಳಿ ಅವ್ರು ಅಂದ್ಕೊಳ್ತಾರೆ. ಇವನು ಆ ದುರ್ಗರಕ್ಷಕನನ್ನು ಕರೆಸಿರ್ತಾನೆ. ಆ ದುರ್ಗರಕ್ಷಕನಿಗೆ ಅವರು ಆಶ್ರಮಕ್ಕೆ ಅಂತ ಕೊಟ್ಟಿದ್ದ ಗೋವುಗಳು, ಈ ಥರ ಸೊತ್ತುಗಳು ಎಲ್ಲವನ್ನು ಕೊಟ್ಬಿಟ್ಟು ಆಮೇಲೆ ಭೀಷ್ಮಕ ರಾಜನಿಗೆ ಒಪ್ಪಿಸು ಅಂತ ಹೇಳ್ತಾನೆ. ಆಮೇಲೆ ರಾಜನ ಹತ್ರಕ್ಕೆ ಹೋಗ್ಬಿಟ್ಟು ನಾನು ಅವರಿಗೆ ಆಶೀರ್ವಾದವನ್ನು ನೀಡಿ ನಾನು ಇಲ್ಲಿಂದ ಹೊರಡ್ತೀನಿ ನೀವು ನನ್ನನ್ನು ಅಗಲಬೇಕು ಅಂತ ಹೇಳ್ಬಿಟ್ಟು ದುಃಖಿಸಬೇಡಿ. ನೀವು ಎಲ್ಲೇ ಇದ್ದರೂ ಹೇಗೆ ಇದ್ದರೂ ಕೂಡ ಈ ಶ್ವೇತಕೇತುವಿನ ಆಶೀರ್ವಾದ ನಿಮ್ಮ ಜೊತೆಗೆ ಇರುತ್ತೆ. ನೀವು ಏನೇ ಮಾಡಲಿ, ಮಹಾಭಾಗನಾದ ಪರಶುರಾಮ ಮತ್ತು ಗುರು ಸಾಂದೀಪನಿಗಳ ಪರಂಪರೆಗೆ ತಕ್ಕದ ಹಾಗೆ ನಡ್ಕೋಬೇಕು. ಏಕೆಂದರೆ ನಿಮಗೆ ನಾನು ಆ ಪರಂಪರೆಯನ್ನು ಧಾರೆ ಎರೆದಿದ್ದೀನಿ. ಆಮೇಲೆ ನಿಮ್ಮ ತಪಸ್ಸಿನಿಂದ ನೀವು ಈ ಭೂಮಿಯನ್ನು, ಭೂಲೋಕದ ಜನರನ್ನು ದೇವತೆಗಳ ಮಟ್ಟಕ್ಕೆ ಏರಿಸಬೇಕು. ತಪಸ್ಸನ್ನು ನಂಬ್ಕೊಳ್ಳಿ, ಅದಕ್ಕೆ ತಪ್ಪಿ ನಡಿಬೇಡಿ. ನೀವು ತಪಸ್ಸನ್ನು ಕೈ ಬಿಟ್ಟರೆ ಜಗತ್ತು ರಾಗ, ದ್ವೇಷ, ಕಾಮಕ್ರೋಧಗಳಲ್ಲಿ ಮುಳುಗಿ ಅದು ರಾಕ್ಷಸ ಲೋಕ ಆಗಿಬಿಡುತ್ತೆ. ನಿಮಗೆ ಒಂದು ಹಿತವಚನ ಹೇಳ್ತೀನಿ, ಏನು ಅಂದರೆ ನೀವು ಯಾವತ್ತೂ ಕೂಡ ಧರ್ಮದ ದಾರಿಯಲ್ಲಿ ನಡಿಬೇಕು. ನಾನು ನಿಮಗೆ ಕಲಿಸಿರೋ ಈ ಶಸ್ತ್ರವಿದ್ಯೆ ಅಧರ್ಮದ ನಾಶಕ್ಕೆ ಮಾತ್ರ ಉಪಯೋಗಿಸ್ಬೇಕು, ಧರ್ಮ ರಕ್ಷಣೆಗೆ ಮಾತ್ರ ಉಪಯೋಗ ಮಾಡ್ಕೋಬೇಕು. ಸ್ವಾರ್ಥಕ್ಕಾಗಿ ಅದನ್ನು ಉಪಯೋಗಿಸ್ಬೇಡಿ. ಪಾಪಗಳಲ್ಲಿ ನೀವು ಯಾವತ್ತೂ ಭಾಗಿಗಳ ಆಗಬೇಡಿ ಅಂತ ತನ್ನ ಶಿಷ್ಯರಿಗೆ ಹಿತವಚನಗಳನ್ನು ಹೇಳಿ ಸೊಂಟಕ್ಕೆ ಕಟ್ಟಿದ್ದ ಕೃಷ್ಣಾಜಿನವನ್ನು ಇನ್ನಷ್ಟು ಗಟ್ಟಿಯಾಗಿ ಬಿಗಿದುಕೊಂಡು ದಂಡ ಕಮಂಡಲವನ್ನು ತೆಗೆದುಕೊಂಡು ಎದ್ದು ನಿಂತ್ಕೊಳ್ತಾನೆ. ಅವನ ಸುತ್ತ ಎಲ್ಲ ಶಿಷ್ಯರು ನಿಂತ್ಕೊಳ್ತಾರೆ. ಗುರುಗಳೇ, ಹೀಗೆ ನಮ್ಮನ್ನು ನೀವು ಬಿಟ್ಟು ಹೋಗಕೂಡ್ದು ಅಂತ ಕೆಲವರು ಹೇಳ್ತಾರೆ. ನಿಮ್ಮ ತಂದೆಗಳ ಅನುಮತಿ ಇಲ್ಲದೆ ನಿಮ್ಮಲ್ಲಿ ಯಾರನ್ನು ನಾನು ಕರ್ಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ನೀವೆಲ್ಲರೂ ಭೋಜ ಸರದಾರರ ಮಕ್ಕಳು. ನನಗೆ ಮುಂದೆ ಕಾದಿರ್ತಕ್ಕಂಥ ನಿಷ್ಠುರ ಜೀವನವನ್ನು ನೀವು ನಡೆಸೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಬಿಟ್ಟು ಶ್ವೇತಕೇತು ಹೇಳ್ತಾನೆ. ಇಲ್ಲ, ನಿಮ್ಮ ಕಠಿಣ ಜೀವನದಲ್ಲಿ ನಾವು ಕೂಡ ಭಾಗಿಯಾಗ್ತೀವಿ ಅಂತ ಒಬ್ಬ ತರುಣ ಹೇಳ್ತಾನೆ. ಆದರೆ ಶ್ವೇತಕೇತು ಒಪ್ಪೋದಿಲ್ಲ. ಬೇಡ, ಆಪ್ಲವ ಮತ್ತು ಜಹನು ಇವರಿಬ್ಬರಿಗೂ ತಂದೆ ತಾಯಿಗಳು ಇಲ್ಲ, ಹಾಗಾಗಿ ನಿಮ್ಮಿಬ್ಬರಿಗೂ ನಾನೇ ತಂದೆ ತಾಯಿ, ಹಾಗಾಗಿ ನಾನು ಅಪ್ಪಣೆ ಕೊಡ್ತೀನಿ, ನೀವಿಬ್ಬರು ನನ್ನ ಜೊತೆಗೆ ಬರಬಹುದು. ಆದರೆ ಮಲಗಲಿಕ್ಕೆ ಹಾಸಿಗೆ, ತಿನ್ನೋಕ್ಕೆ ಸರಿಯಾದ ಊಟ ಇದೆಲ್ಲ ನಿಮಗೆ ದೊರೆಯುತ್ತೋ ಇಲ್ವೋ ನಾನು ಹೇಳಲಾರೆ. ಆ ಕಠಿಣ ಜೀವನಕ್ಕೆ ನೀವು ಒಗ್ಕೊಳ್ಳೋದಾದರೆ ನನ್ನ ಜೊತೆಗೆ ಬನ್ನಿ ಅಂತ ಕರೀತಾನೆ. ಆದರೆ ನೀವು ಎಲ್ಲಿ ಹೋಗಬೇಕು, ಯಾಕೆ ಹೋಗಬೇಕು ಅಂತ ಒಬ್ಬ ತರುಣ ಸರ್ದಾರ ಕೇಳ್ತಾನೆ. ಆಗ ಶ್ವೇತಕೇತು ಹೇಳ್ತಾನೆ, ನೋಡಿ, ನಿನ್ನೆ ರಾತ್ರಿವರೆಗೂ ಆ ಮಹಾದೇವ ಏನಾದರೂ ಪವಾಡ ಮಾಡಬಹುದಾ ಅಂತ ನಿರೀಕ್ಷೆ ಮಾಡಿದೆ. ಆದರೆ ಅವನು ನನ್ನ ಪ್ರಾರ್ಥನೆಯನ್ನು ತಿರಸ್ಕಾರ ಮಾಡ್ದ ಅಂತ ಯಾವುದೇ ಪವಾಡ ನಡೀಲಿಲ್ಲ. ಹಾಗಾಗಿ ನಾನು ನನ್ನ ಪ್ರತಿಜ್ಞೆಯಂತೆ ನನ್ನ ಒಂದು ವ್ರತವನ್ನು ಪಾಲಿಸಬೇಕು. ನಾನು ಇಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ, ದಯವಿಟ್ಟು ಇನ್ನೇನು ಕೇಳಬೇಡಿ ಅಂತ ಹೇಳಿಬಿಟ್ಟು ಒಂದು ರೀತಿಯ ದುಃಖದಿಂದಲೇ ತನ್ನ ಶಿಷ್ಯರನ್ನು ಆಶೀರ್ವಾದ ಮಾಡಿ ಆಶ್ರಮವನ್ನು ಬಿಟ್ಟು ಅಪ್ಲವ ಮತ್ತು ಜಹ್ನುವನ್ನು ಕರ್ಕೊಂಡು ಹೊರಡ್ತಾನೆ. ಈ ಕಡೆ ಅರಮನೆಯಲ್ಲಿ ದಾಮಘೋಷನ ಜೊತೆಗೆ ಭೀಷ್ಮಕ, ಜರಾಸಂಧ ಮೂರು ಜನರು ಕೂತಿರ್ತಾರೆ. ಕೂತು ಸ್ವಯಂವರದ ಏರ್ಪಾಟಿನ ವಿವರಗಳನ್ನು ಮಾತಾಡ್ತಾ ಇರ್ತಾರಂತೆ. ಆಗ ಒಬ್ಬ ಪ್ರತಿಹಾರಿ ಬರ್ತಾನೆ. ಬಂದುಬಿಟ್ಟು ಆಚಾರ್ಯ ಶ್ವೇತಕೇತು ಬಂದಿದ್ದಾರೆ ಅಂಥೇಳಿ ಹೇಳ್ತಾನೆ. ಆಚಾರ್ಯ ಕೊಠಡಿಯೊಳಗೆ ಬಂದ ತಕ್ಷಣ ಈ ರಾಜ ಕೈಶಿಕ ಮತ್ತು ದಾಮಘೋಷ ಇಬ್ಬರು ಎದ್ದು ನಿಂತ್ಕೊಳ್ತಾರೆ. ಏಕೆಂದರೆ ಆರ್ಯರಾಜರು ವಿದ್ವತ್ತು ಇರ್ತಕ್ಕಂತಹ ವಿದ್ವನ್ಮಣಿಗಳಾದ ಆಚಾರ್ಯರಿಗೆ ತೋರ್ತಿದ್ದಂತಹ ಗೌರವ ಅದು. ಆದರೆ ಅಲ್ಲೇ ಇದ್ದ ಜರಾಸಂಧ ಮಾತ್ರ ಕೂತೇ ಇರ್ತಾನೆ. ಅವನಿಗೇನು ಅಂದರೆ ಅವನ ಮುಖಸ್ತುತಿ ಯಾರು ಮಾಡ್ತಾರೆ ಅವ್ರು ಮಾತ್ರ ಅವನಿಗೆ ವಿದ್ವಾಂಸರು ಅಂತ ಅವನು ಲೆಕ್ಕ ಹಾಕ್ಕೊಂಡಿರ್ತಾನೆ. ಅವ್ರುಗಳಿಗೆ ಮಾತ್ರ ಅವನು ಗೌರವ ಕೊಡ್ತಾ ಇರ್ತಾನೆ. ಹೇಮಿನ ಯಾವುದೇ ಒಬ್ಬ ಆಚಾರ್ಯರಿಗೆ, ತಪಸ್ವಿಗಳಿಗೆ ಅವನು ಗೌರವ ಕೊಡೋದು ಸರಿ ಅಲ್ಲ ಅಂತ ತಿಳ್ಕೊಂಡಿರ್ತಾನೆ. ಇದನ್ನು ನಾನು ಆರ್ಯಾವರ್ತದ ಎಲ್ಲರಿಗೂ ತಿಳಿ ಹೇಳಬೇಕು ಅಂತ ಕೂಡ ಅವನು ಭಾವಿಸ್ಕೊಂಡಿರ್ತಾನೆ. ಸದ್ಯಕ್ಕೆ ಕತೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.